ಗೋವಿಂದ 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 ಗೋವಿಂದ.
ಮೊನ್ನೆ ನಡೆದಂಥ ಬಜೆಟ್ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನು ಅನುಸರಿಸಿದೆ. ನಮ್ಮಿಂದ 4.5 ಲಕ್ಷ ಕೋಟಿ ತೆರಿಗೆ ಹಣ ಹೋಗ್ತಾ ಇದ್ರೂ ಕೂಡ ನಮಗೆ ಯಾವುದೇ ಅನುದಾನವನ್ನು ಕೊಡ್ತಾ ಇಲ್ಲ. ಸುಳ್ಳು ಮಾತುಗಳನ್ನು, ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ನಾವು 7,500 ಕೋಟಿ ಕೊಟ್ಟಿದ್ದೇವೆ. ಕಳೆದ 10 ವರ್ಷಗಳಲ್ಲಿ ನಡೀತಾ ಇರತಕ್ಕಂಥ ಕಾಮಗಾರಿಗಳ ಮುಂದುವರೆದ ಕಾಮಗಾರಿಗೆ ಅನುದಾನ ಬಂದಿದೆಯೇ ಹೊರತು ಯಾವುದೇ ಒಂದು ಹೊಸ ಯೋಜನೆಗೆ ಹಣವನ್ನು ಬಿಡುಗಡೆ ಮಾಡಿಲ್ಲ. ನಮ್ಮ ರೈತರ ಹಿತವನ್ನು ತಿರಸ್ಕಾರ ಮಾಡಿದ್ದಾರೆ. ನಮ್ಮ ನೀರಾವರಿ ಸಮಸ್ಯೆಗಳ ಬಗ್ಗೆ ಮಾತನಾಡಲಿಲ್ಲ. ಬಹಳಷ್ಟು ಪ್ರವಾಹ ಮತ್ತು ಬರಗಾಲದ ಸಂದರ್ಭದಲ್ಲಿ ನಮಗೆ ಬರಬೇಕಾದಂಥ ನಮ್ಮ ಹಕ್ಕಿನ ಅನುದಾನವನ್ನು, ಹಣವನ್ನು ಕೂಡ ಬಿಡುಗಡೆ ಮಾಡಲಿಲ್ಲ. ಈ ಥರ ಇಡೀ ದೇಶದೊಳಗೆ ಕೇವಲ ಎರಡು ರಾಜ್ಯಗಳಿಗೆ ತಮ್ಮ ಅಧಿಕಾರ ಉಳಿಸಿಕೊಳ್ಳುವಂಥ ಒಂದು ಬಜೆಟನ್ನು ಮಂಡನೆ ಮಾಡಿದ್ದಾರೆ ಹೊರತು ದೇಶದ ಪ್ರಜೆಗಳ ಹಿತಕ್ಕೋಸ್ಕರ, ಅಭಿವೃದ್ಧಿಗೋಸ್ಕರ ಯಾವುದೇ ಬಜೆಟನ್ನು ಮಂಡನೆ ಮಾಡಿಲ್ಲ. ಇದೆಲ್ಲದರ ಬಗ್ಗೆ ದೀರ್ಘವಾಗಿ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಮಾತನಾಡಿದ್ದಾರೆ. ಈ ಥರದ ಸ್ವಭಾವವನ್ನು, ಮನೋಪೀಠಿಕೆಯನ್ನು ಧಿಕ್ಕಾರ ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಮಾಡ್ತೇವೆ. ಅದೇ ರೀತಿ ಶಿವಮೊಗ್ಗದಲ್ಲೂ ಕೂಡ ಮಾಡ್ತಾ ಇದ್ದೇವೆ. ಇನ್ನು ಅಧಿವೇಶನ ಮುಕ್ತಾಯ ಆಗಿಲ್ಲ.
ಈ ಕಡೆ ಬನ್ನಿ.
ಸೂಡಾ ಅಧ್ಯಕ್ಷರಾದ ಶ್ರೀಯುತ ಸುಂದರೇಶ್ ಅವರನ್ನು
ಇವತ್ತಿನ ದಿನ ಏನು ಕೇಂದ್ರ ಸರ್ಕಾರದ ವಿರುದ್ಧ ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಜಿಲ್ಲಾ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳು, ಮುಖಂಡರುಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಮತ್ತು ಎಲ್ಲ ನಾಯಕರುಗಳು ಕೂಡ ಇವತ್ತು ಸೇರಿ ಏನು ಈ ರಾಜ್ಯಕ್ಕೆ ಬಜೆಟ್ನಲ್ಲಿ ಅನ್ಯಾಯ ಆಗಿದೆ, ಅದರ ವಿರುದ್ಧ ನಾವು ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕೆಪಿಸಿಸಿ ಅಧ್ಯಕ್ಷರು ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಅವರು ಕರೆದಂಥ ಆಯೋಗ ಸಭೆಯು ಕೂಡ ಸುಮಾರು ಏಳು ರಾಜ್ಯಗಳ ಮುಖ್ಯಮಂತ್ರಿಗಳು ಇವತ್ತು ಭಾಗವಹಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಇಂಡಿಯಾ ಒಕ್ಕೂಟದ ಎಲ್ಲೆಲ್ಲಿ ಸರ್ಕಾರಗಳಿದ್ದಾವೆ, ಅದಕ್ಕೆ ಎಲ್ಲ ಕಡೆನೂ ಕೂಡ ಇವತ್ತು ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಅನ್ಯಾಯ ಮಾಡಿದೆ. ಅದರ ವಿರುದ್ಧವಾಗಿ ಇಡೀ ದೇಶದಲ್ಲಿ ಇವತ್ತು ಹೋರಾಟ ನಡೀತದೆ. ಅದಕ್ಕಾಗಿ ಇವತ್ತು ಕೇಂದ್ರ ಸರ್ಕಾರ ಇವತ್ತು ಏನು ರಾಜ್ಯಗಳಿಗೆ ಮಲತಾಯಿ ಧೋರಣೆ ಮಾಡಿ ಹೋರಾಟಗಳನ್ನು ಜಾಸ್ತಿ ಮಾಡಬೇಕಾಗಿದೆ ಮತ್ತು ಕೂಡಲೇ ಅವರು ಮಧ್ಯಂತರ ಬಜೆಟನ್ನು ಮಾಡಿ ಅಥವಾ ಯಾವುದೇ ರೀತಿಯಲ್ಲಾದರೂ ಕರ್ನಾಟಕ ರಾಜ್ಯಕ್ಕೆ ಹಣವನ್ನು ಒದಗಿಸಬೇಕು ಅಂತೇಳಿ ಈ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಬಹಳ ಮುಖ್ಯವಾಗಿ ಮೂರನೇ ಬಾರಿ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಬಹಳಷ್ಟು ಆಶ್ವಾಸನೆಯನ್ನ ಈಗಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ದರಿದ್ರ ದಾಮೋದರ ಮೋದಿ ಅವರು ಕೊಟ್ಟರು. ಯಾವ ರೀತಿ ಯುವಕರಿಗೆ ಅವಕಾಶ ಮಾಡಿಕೊಡ್ತೇವೆ, ಬಜೆಟ್ ಅಲ್ಲಿ ಯಾವ ರೀತಿ ಅವಕಾಶ ಮಾಡಿಕೊಡ್ತೇವೆ, GST ಅಲ್ಲಿ ಯಾವ ರೀತಿ ವಿಚಾರವಾಗಿ ಅವಕಾಶ ಮಾಡಿಕೊಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಸ್ಟಾರ್ಟ್ಅಪ್ ಇಂಡಿಯಾ, ಸ್ಟಾರ್ಟ್ಅಪ್ ಇಂಡಿಯಾ ಅಂತ ಹೇಳಿದ್ರು. ಮುಂಚೆ 5 ಲಕ್ಷ ತನಕನೂ ಕೂಡ ನಾವ್ಯಾರು ಕೂಡ ಟ್ಯಾಕ್ಸ್ ಕಟ್ತಾ ಇರಲಿಲ್ಲ. ಈಗ 3 ಲಕ್ಷದಿಂದ 7 ಲಕ್ಷ ತನಕ ಯಾರು ದುಡಿತಾರೋ ಅವರು 5% ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗ್ತದೆ. ಹೆಣ್ಮಕ್ಳು ಬಹಳಷ್ಟು ಖುಷಿಯಾಗಿ ಹೇಳ್ತಾ ಇದ್ರು, ಬಹಳಷ್ಟು ಜನ ಮೋದಿಗೆ ಮತ ಹಾಕಿರ್ತಕ್ಕಂಥವ್ರು, ಮೋದಿ ಅವ್ರನ್ನ ತೆಗೆದುಕೊಂಡು ಬಂದ್ರೆ ನಾವೆಲ್ಲರೂ ಕೂಡ ಬದುಕ್ಬೋದು, ನಾವೆಲ್ಲರೂ ಕೂಡ ವ್ಯವಹಾರ ವ್ಯಾಪಾರಗಳನ್ನ ಮಾಡ್ಬೋದು, ಸ್ಟಾರ್ಟ್ಅಪ್ ಇಂಡಿಯಾದಲ್ಲಿ ನಾವೆಲ್ಲರೂ ಕೂಡ ಜೀವನ ಮಾಡ್ಕೊಂಡು ಹೋಗ್ಬೋದು ಅಂತಕ್ಕಂಥ ದೃಷ್ಟಿಯಲ್ಲಿ. ಆದ್ರೆ ಮುಂಚೆ 5 ಲಕ್ಷ ರೂಪಾಯಿಗಿಂತ ಮೇಲಿದ್ದವರಿಗೆ ಟ್ಯಾಕ್ಸ್ ಹಾಕಿದ್ರೆ, ಈಗ ಎಲ್ಲ ಒಂದ್ ಕಡೆ ಹೆಣ್ಮಕ್ಳು ಹೊಸದಾಗಿ ಬಿಸ್ನೆಸ್ ಮಾಡ್ತಕ್ಕಂಥವ್ರು ಅವರೆಲ್ಲರೂ ಕೂಡ 3 ಲಕ್ಷದ 1 ರೂಪಾಯಿ ದುಡಿದ್ರು ಕೂಡ 5% ಟ್ಯಾಕ್ಸ್ ಹಾಕಿರ್ತಕ್ಕಂಥ ನಾಚಿಕೆಗೇಡಿದ ಸರ್ಕಾರದ ವಿರುದ್ಧ ನಾವೆಲ್ಲರೂ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಹೇಳಿದ್ರು 2 ಕೋಟಿ ಉದ್ಯೋಗವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಮೂರನೇ ಬಾರಿ ಬಜೆಟ್ ಅನ್ನು ಕೂಡ ಮಾಡಿದ್ರು, ಮೂರನೇ ಸಾರಿ ಸರ್ಕಾರ ಬಂದು ಬಜೆಟ್ ಅನ್ನು ಮಾಡಿದ್ರು ಕೂಡ 1 ರೂಪಾಯಿನೂ ಕೊಡದಲ್ಲೇ ಇರ್ತಕ್ಕಂಥದ್ದು ಕೂಡ ನಾಚಿಕೆಗೇಡಿನ ಸರ್ಕಾರ. ಬಹಳ ಮುಖ್ಯವಾಗಿ 5 ಜನ ಮಂತ್ರಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಯಾವ ರೀತಿ ಅವರು ಕರ್ನಾಟಕದಿಂದ ಗೆದ್ದು ಹೋದ್ರು, ಅದೇ ರೀತಿ ಕರ್ನಾಟಕಕ್ಕೆ ಒಂದು ಎಡಗಾಲಲ್ಲಿ ಹೊಡೆದೋಗಿರ್ತಕ್ಕಂಥ ಹೆಣ್ಮಗಳು ಯಾರು ಇದ್ದಾರೆ ಅಂತ ಹೇಳಿದ್ರೆ ಅದು ನಿರ್ಮಲಾ ಸೀತಾರಾಮನ್ ಅವರು. ಯಾಕಂತ ಹೇಳಿದ್ರೆ ಇವತ್ತು 1 ರೂಪಾಯಿ ಅನುದಾನ ಕೂಡ ಕರ್ನಾಟಕದ ವಿಚಾರವಾಗಿ ಕೂಡ ಬಿಡುಗಡೆ ಮಾಡಲಿಲ್ಲ, ಯುವಕರ ವಿಚಾರಕ್ಕೂ ಕೂಡ ಬಿಡುಗಡೆ ಮಾಡಲಿಲ್ಲ, ಸ್ಟಾರ್ಟ್ಅಪ್ ವಿಚಾರಕ್ಕಾಗಿರ್ಬೋದು, ಸ್ಪೆಷಲ್ ಎಕನಾಮಿಕ್ ಝೋನ್ ಆಗಿರ್ಬೋದು, ಇದೆಲ್ಲೂ ಕೂಡ ಅವಕಾಶ ಮಾಡ್ಕೊಂಡು ಕೊಡ್ತಿರ್ತಕ್ಕಂಥದ್ದು. ಇವತ್ತು ಬಹಳ ದೊಡ್ಡದಾಗಿ ಹೇಳ್ತಾರೆ, ಗೆದ್ದಿರ್ತಕ್ಕಂಥ 17 + 2 19 ಜನ ಬಳೆ ತೊಡ್ತಕ್ಕಂಥ ಏನು ಲೋಕಸಭಾ ಸದಸ್ಯರಿದ್ದಾರೋ ಇವರಿಗೆ ಜಿಲ್ಲಾ ಕಾಂಗ್ರೆಸ್ಸಿನ ಪರವಾಗಿ ಧಿಕ್ಕಾರವನ್ನು ಕೂಡ ಈ ಸಂದರ್ಭದಲ್ಲಿ ಕೂಗೋಕೆ ಇಷ್ಟಪಡ್ತಾ ಇದ್ದೀವಿ. ಧನ್ಯವಾದಗಳು.
ಇದೇ ತಿಂಗಳು 23ನೇ ತಾರೀಕು ಏನು ಕೇಂದ್ರ ಸರ್ಕಾರ ಬಜೆಟ್ ಅನ್ನ ಮಂಡನೆ ಮಾಡ್ತು, ಆ ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯಕ್ಕೆ ದೊಡ್ಡ ಅನ್ಯಾಯವನ್ನು ಮಾಡಿದೆ. ಕಾರಣ, ಒಂದೇ ಒಂದು ಯೋಜನೆಯನ್ನು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೊಡಲಿಲ್ಲ. ಹಿಂದಿನ ಬಜೆಟ್ನಲ್ಲಿ ಅವರು ವಾಗ್ದಾನ ಮಾಡಿದಂತೆ ಭದ್ರಾ ಯೋಜನೆ, ಅಪ್ಪರ್ ಭದ್ರಾ ಯೋಜನೆಗೆ 5,300 ಕೋಟಿ ರೂಪಾಯಿ ಹಣವನ್ನ ಕೊಡ್ತೀವಿ ಅಂತೇಳಿ ಹೇಳಿದ್ರು. ಆದರೆ ಇಲ್ಲಿವರೆಗೂ ಅದಕ್ಕೆ ಹಣವನ್ನ ಕೊಡುವಂತ ಕೆಲಸ ಆಗಲಿಲ್ಲ. ಈ ಬಜೆಟ್ನಲ್ಲಿ ಅದರ ಪ್ರಸ್ತಾಪನ ಮಾಡಲಿಲ್ಲ. ಹಣವನ್ನ ಕೊಡ್ತೀವಿ ಅಂತೇಳಿ ಆ ಹಣವನ್ನು ಕೊಡ್ತೀವಿ ಅಂತಾನೂ ಈ ಪ್ರಸ್ತಾಪವನ್ನು ಮಾಡಲಿಲ್ಲ. ಹಾಗಾಗಿ ನಮಗೆ ಬರಬೇಕಾದಂತ ಅನುದಾನಗಳು ಇವತ್ತು ಇಡೀ ದೇಶದಲ್ಲಿ ನಮ್ಮದು ಎರಡನೇ ರಾಜ್ಯ. ಇವತ್ತು ಏನಾದ್ರು GST, ಹೆಚ್ಚಿನ GST ಕೊಡ್ತಾ ಇರೋಂಥದ್ರಲ್ಲಿ ಎರಡನೇ ರಾಜ್ಯ. ಇವತ್ತು ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ. ಹಿಂದೆ ನಮಗೆ ಹಣ ಕೊಟ್ಟಿಲ್ಲ ಅಂತೇಳಿ ನಮ್ಮ ಸರ್ಕಾರದ ಮಂತ್ರಿಗಳು, ಶಾಸಕರು ಎಲ್ಲ ಸೇರಿ ಏನು ದೆಹಲಿಯಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ನಮಗೆ ಅದಕ್ಕೊಂದು ಸ್ವಲ್ಪ ನಮ್ಮ ಪರವಾಗಿ ಒಂದು ಸ್ವಲ್ಪ ಹಣವನ್ನು ಕೊಡುವಂಥ ಕೆಲಸ ಆಯಿತು. ಅದು ಬಿಟ್ಟರೆ ಇನ್ನು ನಮ್ಮ ಹಣ ಕೊಡುವಂಥ ಕೆಲಸನೂ ಆಗ್ತಾ ಇಲ್ಲ. ನಮ್ಮ ರಾಜ್ಯಕ್ಕೆ ಯಾವ ಯೋಜನೆಗಳು ಕೊಡ್ತಾ ಇಲ್ಲ. ಇವತ್ತು 17 ಪ್ಲಸ್ 2 19 ಜನ ಅವರು ಬಿಜೆಪಿಯ ಮತ್ತು ಬಿಜೆಪಿ ಮಿತ್ರ ಪಕ್ಷದ 19 ಜನ ಎಂಪಿಗಳಿದ್ದಾರೆ. ಆ ಎಂಪಿಗಳಲ್ಲಿ 5 ಜನ ಇವತ್ತು ನಮ್ಮ ರಾಜ್ಯದ ಪರವಾಗಿ ಮಂತ್ರಿಗಳಿದ್ದಾರೆ. ಆದರೆ ಇವತ್ತು ಒಂದೇ ಒಂದು ಶಬ್ದನೂ ನಮ್ಮ ರಾಜ್ಯದ ಪರವಾಗಿ ಯಾರೂ ಮಾತಾಡೋದಕ್ಕೆ ಧೈರ್ಯನೇ ಇಲ್ಲ ಇವರಿಗೆ. ಇವತ್ತು ನಾನು ಈ ಸಂದರ್ಭದಲ್ಲಿ ನಮ್ಮ ಲೋಕಸಭಾ ಸದಸ್ಯರು 4ನೇ ಬಾರಿ ಗೆದ್ದೋಗಿದ್ದಾರೆ. 4ನೇ ಬಾರಿ ಗೆದ್ದೋದ ಮೇಲೆ ಏನು ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ಯಾವ ಕೊಡುಗೆ ತಂಬಂದಿದ್ದಾರೆ ಅಂತ ಹೇಳಿ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಏರ್ಪೋರ್ಟ್ ನಾನ್ ಮಾಡಿದ್ದು, ನಾನ್ ಮಾಡಿದ್ದು ಅಂತಾರೆ. ಏರ್ಪೋರ್ಟಿನ ಹಣ ಒಂದೊಂದು ಪೈಸಾನು ಇವತ್ತು ರಾಜ್ಯ ಸರ್ಕಾರ ಮಾಡಿರುವಂತ ಹಣ, ರಾಜ್ಯ ಸರ್ಕಾರ ಕೊಟ್ಟಿರುವಂತ ಹಣ. ಇವತ್ತು ಅದನ್ನ ನಾವು ಮಾಡಿದ್ವಿ ಅಂತ ಹೇಳುವಂತ ಕೆಲಸ ಮಾಡೋದು ಬೇಡ. ಇವತ್ತು ಏನು ನಮಗೆ ನಮ್ಮ ರಾಜ್ಯಕ್ಕೆ ಅನುದಾನ ಬರಬೇಕಾಗಿತ್ತು, ನಮ್ಮ ಜಿಲ್ಲೆಗೆ ಏನು ಅನುದಾನ ಬರಬೇಕಾಗಿತ್ತು, ಅದಕ್ಕೆ ಇವತ್ತು ಯಾವುದೇ ಬಂದಿಲ್ಲ. ಅದರ ವಿರುದ್ಧ ನಮಗೆ ಖಾಲಿ ಚಂಬು ಕೊಟ್ಟಿದ್ದಾರೆ ಅಂತೇಳಿ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಏನು ಇನ್ನೂ ನಮ್ಮ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯಕ್ಕೆ ಆದಂತ ಅನ್ಯಾಯವನ್ನ ಸರಿಪಡಿಸಿ ಅದನ್ನ ಸರಿ ಮಾಡಿಕೊಡ್ಬೇಕು. ಏನು 19 ಜನ ಇವತ್ತೇನು ಸಂಸದರಿದ್ದಾರೆ, ಆ ಸಂಸದರಿಗೆ ಬಾಯಿಗೆ ಬೀಗ ಹಾಕೊಂಡಿದ್ರ ನೀವು, ನೀವು ಬಾಯಿ ಬಿಚ್ಚಿ ಮಾತನಾಡಿ ಅಂತ ಹೇಳುವಂತ ಇವತ್ತು ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ನಿನ್ನೆ ದಿನ ನಾವು ನೋಡಿದ್ವಿ, ನಮ್ಮ ಬೊಮ್ಮಾಯಿಯವರು ಮತ್ತೆ ಗೋವಿಂದ ಕಾರಜೋಳ ಅವರು ನಿನ್ನೆ ದಿನ ಹೋಗಿ ಕೇಳ್ತಾ ಇದ್ದಾರೆ, ನಮ್ಗೆ 5300 ಕೋಟಿ ರೂಪಾಯಿ ಹಿಂದೆ ಕೊಟ್ಟಿದ್ರಿ, ಅದನ್ನ ಬಿಡುಗಡೆ ಮಾಡಿಲ್ಲ ಅಂತ ನಿನ್ನೆ ಹೋಗಿ ಕೇಳ್ತಾ ಇದ್ದಾರೆ. ಇವ್ರು ಏನ್ ಮಾಡ್ತಾ ಇದ್ರು ಇಷ್ಟು ದಿನ? ಇವತ್ತು ಇಂಥ ಕೆಲಸ ಮಾಡ್ತಾ ಇದ್ರು. ಇವತ್ತು ಯಾವುದೇ ರಾಜ್ಯದ ಪರವಾಗಿ ಏನಿಲ್ಲ. ಇವತ್ತು ಏನ್ ರಾಜ್ಯದ ಜನ ಇವತ್ತು ಕೂಗ್ತಾ ಇದ್ದಾರೆ, ಅದಕ್ಕೋಗಿ ಇವತ್ತು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ 19 ಜನ ಈ ಸಂಸದರು ಯಾವುದಕ್ಕೂ ಕೆಲಸಕ್ಕೆ ಬಾರದೇ ಇರುವಂತಹ ಸಂಸದರು ಇವರು. ಮತ್ತೆ 5 ಜನ ನಾವು ಮಂತ್ರಿಗಳು ಅಂತ ಹೇಳ್ಕೊಂಡಿದ್ದಾರೆ. ಈ 5 ಜನನು ರಾಜ್ಯಕ್ಕೆ ಮೋಸ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ವಿರುದ್ಧ ನಾವು ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಂಡಿದ್ವಿ. ಮುಂದಿನ ದಿನ ತಾಲೂಕು ಮಟ್ಟದಲ್ಲೂ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಈ ಪ್ರತಿಭಟನೆಯನ್ನ ನಮಗೆ ಸರಿ ಆಗದೆ ಇದ್ರೆ, ಸರಿ ಮಾಡದೇ ಇದ್ರೆ, ನಮ್ಮ ರಾಜ್ಯಕ್ಕೆ ಅನ್ಯಾಯವನ್ನ ಮಾಡಿದಾರಲ್ಲ, ಅದು ಸರಿ ಮಾಡದೇ ಇದ್ರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.